ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಸಂಬಂಧಪಟ್ಟ ಅದರ ಸಭಾಭವನದಲ್ಲಿ ಒಂದು ಮದುವೆಗೆ ಬಂದಿದ್ದೇನೆ. ಮದುವೆಗೆ ಅಲ್ಲಿ ಮದುವೆ ಬಂದಿದ್ದಾಗ ನಾನು ಕಂಡಂಥ ಒಂದು ವಿಶೇಷ ವ್ಯಕ್ತಿ, ಅವರ ಜನಪ್ರಿಯ ಹೆಸರು ಲಕ್ಕಣ್ಣ ಅಂತ ಹೇಳಿ. ಲಕ್ಕಣ್ಣ ಅಂತ ಹೇಳಿದ್ರೆ ಅಡುಗೆಯಲ್ಲಿ ಪಾಕಶಾಸ್ತ್ರದಲ್ಲಿ ಲಕ್ಕಿ ಕೈಯವರು. ಅವರು ಮಾಡಿದಂಥ ಒಂದು ವಿಶೇಷವಾದ ಭಕ್ಷ್ಯದ ಕುರಿತು ಇದರ ಕುರಿತು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ವಿವರ ಇದೆ. ಮುಂದೆ ವಿಡಿಯೋ ನೋಡಿ.
ಪೀಸ್ ಟೇಸ್ಟ್ ಮಾಡ್ಲಿ.
ಎಂತ ಅದು? ಎಂತರ ಅದು?
ಹಲಸಿನ ಹಣ್ಣಿನ ಇಡ್ಲಿ.
ಹಲಸಿನ ಹಣ್ಣು ಇಡ್ಲಿಯಾ?
ಹಾ, ಹಲಸಿನಹಣ್ಣು ಇಡ್ಲಿ.
ನೋಡು ನೋಡು. ಓ, ಯಾರು ಯಾರು ಮಾಡಿದ್ದು?
ಇಲ್ಲ, ಅಡುಗೆ ಒಂದು ಮಾಡೋದು.
ಅಡುಗೆಯವರು. ಹಾಂ, ಬೇಕು ಮತ್ತೆ ಜಾಗ ಇಲ್ಲ. ಆದರೆ ಗವರ್ನರ್ ಬರುವಾಗೆಲ್ಲ ಜಾಗ ಮಾಡ್ತಾರಲ್ಲ, ಹಾಗೆ ಹೊಟ್ಟೆಯಲ್ಲಿ ಜಾಗ ಮಾಡ್ತಾರೆ. ಹಾಗೆ ಈಗ ನೋಡು, ಇಲ್ಲಿ ನೋಡು, ಪಂಚಾಯತ್ ಅಂದ್ರೆ ಇಲ್ಲಿ ಈಗ ಕಾಣ್ತಾ ತಟ್ಟೆಯಲ್ಲಿ ಎಂತ ಇತ್ತು?
ಈಗ ಹಿಡೀರಿ ಇತ್ಲಾಗೆ. ತಟ್ಟೆ ಕಾಣಿ.
ಕಾಣ್ತು.
ತಟ್ಟೆಯಲ್ಲಿ ಎಂತ ಇತ್ತು?
ಹಾ, ತಗೊಳ್ಳಿ ಬಾಯಿಗೆ.
ಎನ್ನ ಬಾಯಿಗೆ ಎಂತ ಹೋಗ್ತಾ ಇತ್ತು?
ಹೋಗ್ತಾ ಹೋಗಲಿ.
ಹೋದ ಮೇಲೆ ಎಂತ ಹೋಗ್ತಾ ಇತ್ತು?
ಹೇಗಿ ಹೇಗಿದ್ದು
ಹೇಗಿದ್ದು?
ಹನ್ನೊಂದು. ಕನ್ನಡ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ನಮಸ್ಕಾರ. ಪಟ್ಟಜ ಗೋಪಾಲ ಬಾಬು ನಮಸ್ಕಾರ. ಇರಿ, ತಿಂತ ಇರಿ. ಹೇಗಿದ್ದು ಸ್ವೀಟು?
ಕಷಾಯನ ಚಾನ ಚಾನ ಕಷಾಯನ.
ಹೌದು.
ನಮ್ಮ ಎನ್ನಬ್ಬೆ ನಿಂಗಳಬ್ಬೆ ಕಿರಿಯಬ್ಬೆ ಎಲ್ಲ ಮಾಡಿಟ್ಟಿಪ್ಪಾಗ ಒಳ್ಳೇದಾಗಿಡ್ಲಿಲ್ಲತ್ತಲ್ಲ.
ಹ್ಮ್ ಹಾ
ಈಗ
ಅಂಬಗೆಲ್ಲ ಬಾಳೆಲೆಯಲ್ಲಿ ಮಡಿಸಿ ಮಾಡುದು.
ಹಾ
ಈಗ ನಾವು ಆದು ಕೊಟ್ಟು ಕಳೆದು ಕೊಟ್ರೆ ಮಾಡಿಕೊಡು.
ಹ್ಮ್ ಹ್ಮ್
ಅಲ್ಲ, ಅಂಬಾಗಿದ್ದಲ್ಲ.
ಅತ್ತಿಗೆಗಳ ದೂರಿದ್ದಲ್ಲ. ನಿಂಗಳ ಮನೆ ದೋಸೆ ತೂತೆ, ಎನ್ನ ಮನೆ ದೋಸೆ ತೂತೆ.
ಸಾಕು ಮಾರ್ರೆ, ಸಾಕು. Chandrashekhar yethadka ಈ ದಿವಸ ಹೊಳೆಗದ್ದೆ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಸಭಾಭವನದಲ್ಲಿ ನಡೆಯುವ ಮದುವೆಗೆ ಬಂದಿದ್ದೇನೆ.
ಕುಮಟಾ ತಾಲೂಕು.
ಮದುವೆಯ ಬ್ರೇಕ್ಫಾಸ್ಟ್ಗೆ ಬಹಳ ರುಚಿ ರುಚಿಯಾದ ಹಲಸಿನ ಹಣ್ಣಿನ ಇಡ್ಲಿ ಮಾಡಿದ್ದಾರೆ. ಈ ಇಡ್ಲಿಯನ್ನು ಮಾಡಿದಂತಹ ಅವರೊಡನೆ ಒಂದು ಈಗ ಮಾತುಕತೆ ಮಾಡೋಣ. ಹೇಗೆ ರುಚಿ ರುಚಿಯಾದಂತಹ ಒಂದು ಇಡ್ಲಿಯನ್ನು ಮಾಡಿದ್ದಾರೆ ಅಂತೇಳಿ ಅವರ ಹತ್ರ ಕೇಳೋಣ. ಸ್ವಾಮಿ ನಮಸ್ಕಾರ.
ಹಾ, ನಮಸ್ಕಾರ ಹೇಳಿ.
ನಿಮ್ಮ ಇಡ್ಲಿ ತಿಂದು ನಮಗೆ ಬಹಳ ಖುಷಿಯಾಗಿದೆ.
ಹೌದು.
ನಾವು ದೂರದ ಕಾಸರಗೋಡಿನಿಂದ ಬಂದಿದ್ದೇವೆ.
ಹಾ,
ಇಲ್ಲಿ ಉತ್ತರ ಕನ್ನಡದ ಈ ಹೊಳೆಗದ್ದೆ ಪ್ರದೇಶಕ್ಕೆ ಬಂದಿದ್ದೇವೆ. ನಿಮ್ಮ ಇಡ್ಲಿ ನಮ್ಮನ್ನ ಬಹಳ ಮೋಡಿ ಮಾಡ್ತದೆ. ಸ್ವಾಮಿ, ನಿಮ್ಮ ಹೆಸರೇನು?
ನನ್ನ ಹೆಸರು ಲಕ್ಷ್ಮೀನಾರಾಯಣ್ ಭಟ್ ಅಂತೇಳಿ.
ಹಾ ಹಾ
ನಾ ಇಲ್ಲಿ ಸ್ಥಳೀಯವನೇ.
ಆ, ಇದು ಶಾಂತಿಕಾ ಪರಮೇಶ್ವರಿ ಸಭಾಭವನ, ಕುಮಟಾ ತಾಲೂಕಿನ ಹೊಳೆಗದ್ದೆ ಗ- ಗ್ರಾಮ.
ಹ್ಞೂ ಹ್ಞೂ
ಇಲ್ಲಿ ಬೆಳಗ್ಗೆ ಹಲಸಿನ ಇಡ್ಲಿ, ನಿಮ್ಮಲ್ಲಿ ಏನಂತಾರೋ ಗೊತ್ತಿಲ್ಲ ನಮಗೆ, ಇಡ್ಲಿ ಅಂತ ಹೇಳಬಹುದು.
ಹ್ಞೂ ಹ್ಞೂ ನಮಗೆ ಇಡ್ಲಿ ಅಂತಲೇ ಹೇಳೋದು. ಹ್ಞೂ
ಅದನ್ನು ನಾವು ರೆಡಿ, ಅದು ನಮ್ಮ ಯಜಮಾನರ ಹೇಳಿಕೆ ಪ್ರಕಾರ ರೆಡಿ ಮಾಡಿದ್ದೇವೆ.
ಯಾವ ಥರ ಮಾಡಿದ್ದೀರಿ, ಏನೆಲ್ಲ ಹಾಕಿದ್ದೀರಿ, ಎಷ್ಟು ಹೊತ್ತು ಬೇಕು?
ಹಲಸಿನ ಇಡ್ಲಿಗೆ ಏ- ಏನು ಕೇಳಿದ್ರೆ ಹಲಸಿನ ಹಣ್ಣೇ ಮೇನು.
ಹ್ಞೂ ಹ್ಞೂ
ಅದು ಆ ಈ ರಸ ಇರುವಂಥ ಹಲಸಿನ ಹಣ್ಣು ಅದಾಗ.
ಅದಾಗಬೇಕು. ಹ್ಞೂ
ಮತ್ತು ಹಲಸಿನ ಹಣ್ಣನ್ನು ಸೋಸಿ ಅದನ್ನು ಮಿಕ್ಸರಿಗೆ ಹಾಕಿ ಬೀಸಿ ಅದನ್ನು ನಾವು ಮೊದಲೇ ರೆಡಿ ಮಾಡ್ಕೊಳ್ತೇವೆ.
ಹ್ಞೂ ಹ್ಞೂ
ನೀವು ಅಕ್ಕಿನೂ ಅಕ್ಕಿ ರವನೂ ಹಾಕ್ಬೋದು ಅಥವಾ ಗೋಧಿ ರವಾನೂ ಹಾಕ್ಬೋದು.
ಹ್ಞೂ
ನಾವಿವತ್ತು ಗೋಧಿ ರವೆ ಹಾಕಿ ಮಾಡಿದ್ದೇವೆ.
ಹ್ಞೂ
ಆ, ಪ್ರಮಾಣ ಹೇಗೆ ಕೇಳಿದ್ರೆ ಅದು ನಿಮಗೆ ಎಷ್ಟು ಬೇಕು ಅಂದರೆ ಒಂದು ಮುನ್ನೂರು ಇಡ್ಲಿ ಬೇಕು, ನಾನ್ನೂರು ಇಡ್ಲಿ ಬೇಕು ಅಂತ ಅಂತ ಆದರೆ ಒಂದು ಕೆ ಜಿ ರವಕ್ಕೆ ಕನಿಷ್ಠ ಅಂದರೆ ಎಪ್ಪತ್ತೈದು ಎಂಬತ್ತು ಇಡ್ಲಿ ಆಗುತ್ತೆ ಅದು, ಗೊತ್ತಾಯ್ತಾ?
ಹ್ಞೂ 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 ಹ್ಞೂ
ಅದರಲ್ಲಿ ನೀವು ಆ ಅಕ್ಕಿ ರವಾವನ್ನು ತೆಗೆದು ಆ ಹಲಸಿನ ಹಣ್ಣಲ್ಲಿ ಹಾಕಿ
ಎಷ್ಟು ಹಲಸಿನ ಹಣ್ಣು ಬೇಕಾಗುತ್ತೆ ಸಾಧಾರಣ?
ಸಾಧಾರಣ ನಿಮಗೆ ಅದು ಒಂದು ಕೆ ಜಿ ರವಾಕ್ಕೆ ಒಂದು ಕೆ ಜಿ ಹಣ್ಣಿನ ರಸ ಬೇಕು.
ಒಂದು ಅಂದಾಜು. ಹ್ಞೂ ಬೇಕು. ರಸ ಮಾತ್ರ, ಬರೀ ರಸ ಫುಲ್ ಇಡೀ ಟೋಟಲ್.
ಅಲ್ಲ ಅಲ್ಲ ಅಲ್ಲ, ಟೋಟಲ್ ಟೋಟಲ್
ಹೌದು, ಹ್ಞೂ ಇಡೀ ಪಲ್ಪು.
ಪಲ್ಪು ಅದರ ಹಾಕಿದ್ರೆ ಅದರನ್ನು ನೀವು ರವಾ ನೀರಲ್ಲಿ ಹಾಕಿ ಕರಡಿ ಒಂದು ಹತ್ತು ಹದಿನೈದು ಒಂದು ಅರ್ಧ ಗಂಟೆ ರವಾ ಮತ್ತು ಹಲಸಿನ ಹಣ್ಣನ್ನು ಮಿಕ್ಸ್ ಮಾಡಿ ಇಡಬೇಕು ಇಡಬೇಕು ಹಾಗೆ ಇಡಬೇಕು.
ಸರಿ. ಹ್ಞೂ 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 ಸುಮ್ಮನೆ ಇಡಬೇಕು. ಹ್ಞೂ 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 ಹ್ಞೂ
ಅದಕ್ಕೆ ಉಪ್ಪು ಎಲ್ಲ ಹಾಕಿ ಅದ್ರ ನಂತರ ಕಾಯಿ, ಬೆಲ್ಲ ಮತ್ತು ನಮ್ಮಲ್ಲಿ ಜಾಯಿಕಾಯಿ ಹೇಳ್ತಾರಲ್ಲ ಪರಿಮಳಕ್ಕೆ ಅದು.
ಹಾಂ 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 ಓ, ಜಾಯಿಕಾಯಿ ಹಾಕ್ತೀರಿ, ಹಾಗೆ ಒಂದು ಪರಿಮಳ ಇದೆ ಇದಕ್ಕೆ.
ಹಾ, ಜಾಯಿಕಾಯಿ ಹಾಕಿ, ಹಾ ಪರಿಮಳಕ್ಕೆ ಜಾಯಿಕಾಯಿ ಜಜ್ಜಿ ಹಾಕ್ತೇವೆ ನಾವು, ಅಥವಾ ಲವಂಗ ಹಾಕ್ಬೋದು.
ಹಾಂ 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 ಹ್ಞೂ ಹ್ಞೂ
ಅದರ ಹಾಕಿ ಎಲ್ಲ ಮಿಕ್ಸ್ ಮಾಡಿ ನಂತರ ಸಿಹಿ ನಿಮಗೆ ಎಷ್ಟು ಬೇಕೋ ಅಷ್ಟು ಆ ಪ್ರಮಾಣದಲ್ಲಿ ಹಾಕೊಳ್ಬೋದು.
ಹ್ಞೂ ಹೌದೌದು. ಹ್ಞೂ
ಬೆಲ್ಲನ ಹಾಕ್ಬೋದು, ಮತ್ತೆ ಮತ್ತೆ ಏನೂ ಇಲ್ಲ, ಬೆಲ್ಲನ ಹಾಕ್ಬೇಕು.
ಬೆಲ್ಲನೇ ಹಾಕಬೇಕು ಇದು. ಹಾಂ ಸರಿ.
ಅದ್ರ ಹಾಕಿ ನಂತರ ಮ- ನೀವು ಇಡ್ಲಿ ಹೊಟ್ಟಲ್ಲಿ ರೆಡಿ ಮಾಡಿ ಹೊಯ್ದ್ರೆ ಇಡ್ಲಿ ಹೊಯ್ದಂಗೆ ಅದು.
ಮತ್ತೆ ಮಾಮೂಲಿ ಇದು ಇಡ್ಲಿ ಹಂಗೆ.
ಮಾಮೂಲಿ ಇಡ್ಲಿ ಹೇಗೆ ಹಾಕ್ತೀರಾ ಹಾಗೆ.
ಸೊ ಕೆಲವೊಮ್ಮೆ ಅದು ಮೆತ್ತಗೆ ಆಗುತ್ತೆ, ಕೆಲವೊಮ್ಮೆ ಗಟ್ಟಿ ಆಗುತ್ತೆ, ಈ ಥರ ಸಮಸ್ಯೆಗಳು ಬರೋದಿಲ್ವಾ?
ಸಮಸ್ಯೆ ಬರುವುದಿಲ್ಲ. ಆದರೆ ಅದು ಈ ಇಡ್ಲಿ ಹಂಗಲ್ಲ. ಈ ಇಡ್ಲಿ ಬೇಯ್ಲಿಕ್ಕೆ ಬರೀ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ನಿಮಿಷ ಸಾಕು ಬಿಳಿ ಇಡ್ಲಿ ಬೇಯ್ಲಿಕ್ಕೆ.
ಹ್ಞೂ
ಇದು ಅರ್ಧ ಗಂಟೆ ಬೇಕು ಒಂದು ಅಟ್ಟು ಬೇಯ್ಲಿಕ್ಕೆ, ಅರ್ಧ ಗಂಟೆ ಬೇಕು.
ಕಡಿಮೆ ಅಂದರೆ ಅರ್ಧ ಗಂಟೆ ಬೇಕು. ಗಡಿಬಿಡಿ ಮಾಡಬಾರ್ದು, ಮಾಮೂಲಿ ಇಡ್ಲಿ ಹಾಗೆ ತೆಗಿಬಾರ್ದು.
ಹಾ, ಆಗುದಿಲ್ಲ ಆಗುದಿಲ್ಲ, ಅರ್ಧ ಗಂಟೆ ಬೇಕು. ನೀವು ಅದನ್ನ ನ- ಈ ಹದ ಇದೆಯಲ್ಲ, ಹದ ನೀರು ಹದ ನೀವು ಈ ಇಡ್ಲಿ ಮಾಡಿದಾಗೆ ಅದನ್ನ ಹದ ಇಟ್ಟುಕೊಂಡು ಹೊಟ್ಟೆಲ್ಲ ಹಾಕಿ ಇಟ್ಟರೆ ಪರ್ಫೆಕ್ಟ್ ಇಡ್ಲಿ ಆಗತ್ತೆ.
ಹಾಂ ಹಾಂ ಹ್ಞೂ ಆಗುತ್ತೆ. ಹ್ಞೂ ಹ್ಞೂ
ಅದರಲ್ಲಿ ಅಕ್ಕಿ ರವೆ ಹಾಕಿದ್ರೆ ಇನ್ನೂ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ ಈ ಸ ಗೋಧಿ ನಮ್ಮ ಸಜ್ಜಿಗೆ ಮತ್ತೆ ಆ ಸ ಇದಕ್ಕಿಂತ ರವಾಕ್ಕಿಂತ ಇದು ಅಕ್ಕಿ ರವೆ ಆದ್ರೆ ಒಳ್ಳೆ, ನಮ್ಮ ಮಾಮೂಲಿ ರವೆಕ್ಕಿಂತ
ಸಜ್ಜಿ ಹಾ ಆ ಅಕ್ಕಿ ರವೆ ಹಾಕಿದ್ರೆ ಹಾ ಹಾ ಅಕ್ಕಿ ರವೆ ಹಾಕಿದ್ರೆ ಒಳ್ಳೇದು.
ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ ಅಂತ.
ಹಾ ಗಟ್ಟಿ.
ಇದು ಹಲಸಿನ ಇಡ್ಲಿ ಮಾಡುವಂತ ವಿಧಾನ.
ಹೌದಾ? ಇಲ್ಲಿ ಮಾಮೂಲಿ ಮಾಡ್ತಾ ಇರ್ತೀರಾ? ಹೇಗೆ
ಹೌದು, ಮಾಮೂಲಿ ಮಾಡ್ತಾರೆ. ಇಲ್ಲಿ ನಮ್ಮಲ್ಲಿ ಕರಾವಳಿ ಬೆಲ್ಟಲ್ಲಿ ಪ್ರತಿ ಮಲ್ಲು ಮಾಡ್ತಾರೆ,
ಮಾಡ್ತಾರಾ?
ಪ್ರತಿ ಮಲ್ಲು ಫೇಮಸ್ ಇದು
ಹೌದಾ? ಇಲ್ಲಿ ಏನು ಹೇಳ್ತಾರೆ? ಇಡ್ಲಿ ಅಂತ ಹೇಳ್ತೀರಾ?
ಇಡ್ಲಿ ಅಂತ ಹೇಳ್ತೇವೆ.
ಮತ್ತೆ ಬೇರೆ ಏನು ಮಾಡ್ತೀರಿ ಹಲಸಿನ ಹಣ್ಣಿಂದ ಇಲ್ಲಿ ಈ ಕಡೆ?
ಹಲಸಿನ ಪಾಯಸ ಮಾಡ್ತೇವೆ.
ಹಾಂ, ಅಪ್ಪ ಹುಳಿ.
ಅನಂತರ ಅನಂತರ ಅಪ್ಪ ಅಪ್ಪ ಅಂದ್ರೆ ಸುಟ್ಟೆವು, ಹಾ ಸುಟ್ಟೆ ಮಾಡ್ತೇವೆ.
ಹ್ಞೂ ಹ್ಞೂ ಸುಟ್ಟು ಮಾಡ್ತೀರಿ. ಹಾಂ ಹಾಂ ಹಾಂ, ಹೌದು ಗೊತ್ತು.
ಗೆಣಸ್ಲೆ ಗೆಣಸ್ಲೆ ಗೊತ್ತಿದೆಯಾ ನಿಮಗೆ?
ಹಾಂ
ಇದರನ್ನೇ ನೀವು ಹಿಟ್ಟ ಹಿಟ್ಟೆಲ್ಲ ಹಾಕಿ ಕಾಸಿ ನಂತರ ಅದಕ್ಕೆ ಅದನ್ನ ಈ ಗೆಣಸಲೆ ಕೀಳಲ್ಲಿ ಅಂದ್ರೆ ಲವಂಗದ ಕೀಳೆಲ್ಲ ಹಾಕಿ ಕಟ್ಟಿ ಅದಕ್ಕೆ ನೀವು ಗೆಣಸಲೆ ಮಾಡ್ದಂಗೆ ಮಾಡಲ್ ಮಾಡ್ಬೋದು.
ಹ್ಞೂ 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 ಗೆಣಸಲ್ಲೇ.
ಹಾ, ಇನ್ನು ಇಲ್ಲ ಅದ್ರ ಕಡುಬು ಮಾಡ್ತಾರೆ
ಹ್ಞೂ ನಮ್ಮಲ್ಲಿ ಕೊಟ್ಟಿಗೆ ಅಂತ ಹೇಳ್ತಾರೆ,
ಕೊಟ್ಟಿಗೆ. ಹಾ, ಅದು ಅದು ಮಾಡ್ತಾರೆ, ಬಾಳೆ ಎಲೆ ಮಾಡ್ತೀವಿ,
ಬಾಳೆ ಎಲೆಯಲ್ಲಿ ಮಾಡಿಸಿ.
ಅದು ಮಾಡ್ತೀರಿ.
ಹಾಗೆ ಮಾಡ್ಬೋದು.
ಸೊ ನೀವು ಅದಕ್ಕೆಲ್ಲ ಲವಂಗ ಅಥವಾ ದ ಇದೆಲ್ಲ ಉಪಯೋಗಿಸ್ತೀರಾ ನೀವು?
ಹಾ, ಉಪಯೋಗಿಸ್ತೀವಿ. ಈ ಫ್ಲೇವರ್ ಬರಬೇಕು ಅಂದ್ರೆ ಜಾಯಿಕಾಯಿ ಮತ್ತು ಲವಂಗ, ಈ ಬೆಲ್ಲ ಮತ್ತು ಕಾಯಿ ಇದೆಯಲ್ಲ ಅದು ಅದಕ್ಕೆ ಫ್ಲೇವರ್.
ಹ್ಞೂ ಹೌದೌದು. ಹ್ಞೂ
ಯಾವುದು ಜೋನಿ ಬೆಲ್ಲವಾ ಅಲ್ಲ?
ಜೋನಿ ಬೆಲ್ಲ ನಾವು ಹಾಕಿ ಜೋನಿ ಬೆಲ್ಲ,
ನೀವ ನೀವೇ ನೀವು ಇದಕ್ಕೆ ಬಳಸಿದ ಈಗ ಜೋನಿ ಬೆಲ್ಲವಾ?
ಜೋನಿ ಬೆಲ್ಲ ಇಲ್ಲಿ ಇದೆಯಲ್ಲ ಜೋನಿ ಬೆಲ್ಲ.
ಅದ ಜೋನಿ ಬೆಲ್ಲದಿಂದಾಗಿ ಆ ಕಲರ್ ಬರುದಾ ಅಲ್ಲ?
ಹಾ, ಹಾಗೆ ಜೋನಿ ಬೆಲ್ಲ, ಪ್ಯೂರ್ ಜೋನಿ ಬೆಲ್ಲ.
ನಾವು ಮಾಡಿದ್ರೆ ಈ ಕಲರ್ ಬತ್ಲೆ.
ನೋಡಿ, ಆ ಇವತ್ತು ಇವರು ಮಾಡಿದಂಥ ಇಡ್ಲಿಗೆ ನೋಡಿ ಒಂದು ಆ ಕಲರ್ ಬಂದಿದೆ ನೋಡಿ. ಈ ಕಲರಿಗೆ ಒಂದು ಮುಖ್ಯ ಕಾರಣ ಜೋನಿ ಬೆಲ್ಲ ಬಳಸಿದ್ದಾರೆ, ನಮ್ಮ ಮಾಮೂಲಿ ಬೆಲ್ಲ ಅಲ್ಲ. ಸೊ ಕಡುಬು ಇದು ಅದು ಇಡ್ಲಿ ಭಾಳ ಮೆದುವಾಗಿಯೂ ಇದೆ, ಗಟ್ಟಿ ಗಟ್ಟಿಯಾಗಿಯೂ ಇದೆ, ಟೇಸ್ಟಿ ಇದೆ. ಫ್ಲೇವರಿಗೆ ಜಾಯಿಕಾಯಿ ಬಳಸ್ತಾರೆ, ಲವಂಗ ಬಳಸ್ತಾರೆ.
ಒಳ್ಳೆ ರುಚಿ ಇದೆ.
ಕಾಳುಮೆಣಸು, ಕಾಳುಮೆಣಸು ಹಾಕ್ತಾರೆ.
ಆ ಆ ಇದಕ್ಕೆ ಇದಕ್ಕೆ ಕಾಳು ಮೆಣಸು ಹಾಕಿದ್ದೀರಿ.
ಕಾಳುಮೆಣಸು ಹಾಕಿದ್ದೇನೆ ನಾವು.
ಪೌಡರ್ ಹಾಕುದಾ?
ಹಾ, ಕಾಳುಮೆಣಸು ಪೌಡ್ರು
ಜಾಯಿಕಾಯಿ ಎಷ್ಟು ಬೇಕಾಗಿದೆ? ಸ್ವಲ್ಪ
ಸ್ವಲ್ಪ ಪರಿಮಳಕ್ಕಷ್ಟೇ ಅದು,
ಪರಿಮಳಕ್ಕೆ
ಮತ್ತೆ ಎಂತ ತೆಂಗಿನಕಾಯಿ ಹಾಕಿ?
ಸ್ಮೆಲ್ಲಿಗಷ್ಟೇ. ತೆಂಗಿನಕಾಯಿ ಹಾಕ್ತೇವೆ, ತೆಂಗಿನಕಾಯಿ ತುರಿ.
ಸಾಮಾನ್ಯ ಎಷ್ಟು ಹಾಕಿ?
ತೆಂಗಿನಕಾಯಿ ಸರಿ.
ನೀವು ಒಂದು ಕೆ ಜಿ ರವಕ್ಕೆ ಒಂದು ಎರಡು ಕಾಯಿ ಬೇಕು,
ಎರಡು ಕಾಯಿ. ಹಾ ಹಾ, ಹಸಿಕಾಯಿ,
ಹಸಿಕಾಯಿ.
ಒಣಕಾಯಿ, ಕೊಬ್ಬರಿ.
ಇಲ್ಲ ಅಲ್ಲ ಅಲ್ಲ, ಕೊಬ್ಬರಿ ಅಲ್ಲ.
ಒಂದು ಮೊಬೈಲ್ ನಂಬರ್ ಕೊಡಿ.
ಒಂಬತ್ತು ನಾಲ್ಕು ಎಂಟು ಎರಡು ಒಂದು ಎರಡು ಮೂರು ಎಂಟು ಐದು ಆರು ನನ್ನ ಮೊಬೈಲ್ ನಂಬರ್ ಇದು.
ಹ್ಞೂ
ಅದರ ಹೊರತಾಗಿ ನಂದು ಪವಿತ್ರ ಕ್ಯಾಟ್ರಿಂಗ್ ಸರ್ವಿಸ್ ಅಂತ ಕ್ಯಾಟ್ರಿಂಗ್ ಸರ್ವಿಸ್ ಇದೆ, ನಮ್ಮ ಸ್ವಂತ ಅಂಗಡಿ ಇದೆ.
ಹಾಂ ಹಾಂ ಎಲ್ಲಿ ಎಲ್ಲಿ ಅದು?
ಎಲ್ಲ ರೀತಿಯ ಸ್ವೀಟು, ಎಲ್ಲ ರೀತಿ ನಮ್ಮಲ್ಲಿ. ಇನ್ನೊಂದೇನು ಕೇಳಿದ್ರೆ ಮನೋಹರ, ಮನೋಹರ ನೋಡಿದ್ರ ನಮ್ಮದು?
ಹ್ಞೂ ಹೌದು ಹೌದು.
ನಿನ್ನೆ ರಾತ್ರಿ ಮಾಡಿದ್ದು
ಹಾ, ನಿನ್ನೆ ರಾತ್ರಿ ಮಾಡಿದ್ದು, ಅದು ಫೇಮಸ್, ರಾಶಿ ಫೇಮಸ್ ಮನೋಹರ.
ಹಾಂ ಹೌದಾ, ಮನೋಹರ
ಒಳ್ಳೆದಾಯ್ತು. ನಮ್ಮಲ್ಲಿ ಎಷ್ಟೋ ವ್ಯತ್ಯಾಸ ಇತ್ತು, ಒಳ್ಳೆದಾಯ್ತು.
ಮನೋಹರ
ನೋಡಿ, ಇದು ಇದು ಮನೋಹರ ಅಂತೇಳಿ. ಈ ಮನೋಹರ ಮಾಡೋದ್ರಲ್ಲಿ ಇವರು ಬಹಳ ಫೇಮಸ್. ಈ ಲಕ್ಷ್ಮೀನಾರಾಯಣ ಭಟ್ರ ಕೈ ಚಳಕಲ್ಲಿ ಇನ್ನೊಂದು ಸ್ವೀಟ್ ಇದೆ, ಮನೋಹರ ಅಂತ ಹೇಳ್ತಾರೆ. ನೋಡಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾಡುವ ಮನೋಹರಕ್ಕಿಂತ ಸ್ವಲ್ಪ ಭಿನ್ನವಾದ ಒಂದು ಕಲರ್ ಕಾಳುಗಳು ಇದರಲ್ಲಿ ಕಾಣ್ತಾ ಇದೆ.
ಇದಕ್ಕೂ ಜೋನಿ ಬೆಲ್ಲವಾ?
ಇದು ಜೋನಿ ಬೆಲ್ಲ.
ನೋಡಿ, ಇದು ಜೋನಿ ಬೆಲ್ಲ ಬಳಸಿ ಮನೋಹರ ಮಾಡ್ತಾ ಇದ್ದಾರೆ.
ಜೋನಿ ಬೆಲ್ಲದಿಂದಾಗಿ
ಏನ್ ನಿಮ್ಮ ಮನೋಹರ ಬಾರಿ ಫೇಮಸ್ ಅಂತ ಇಲ್ಲಿ ಯಾರೋ ಹೇಳಿದ್ರು.
ಹೌದು, ನಮ್ಮಲ್ಲಿ ಫೇಮಸ್ ಇದೆ ಹಳೆ ಕಜ್ಜಾಯ, ನಮ್ಮಲ್ಲಿ ಓಲ್ಡ್ ಕಜ್ಜಾಯ ನಮ್ಮಲ್ಲಿ.
ಹಾ ಹೌದು ಹೌದು ಹೌದು. ಬಟ್ ನಮ್ಮಲ್ಲೇ ಇದೆ, ಆದ್ರೆ ಈ ತರ ಮಾಡೋದಲ್ಲ ಅದು.
ಹಾ, ಇದು ನಮ್ಮಲ್ಲಿ ಏನು ಕೇಳಿದ್ರೆ ಕಡಲೆ ಹಿಟ್ಟು ಬುಂದಿ ಕಾಳು ತೆಗೆದಾಗೆ ತೆಗಿತಾರೆ, ಬುಂದಿ ಮಾಡ್ತಾರಲ್ಲ ಅದೇ ತೆಗಿತಾರೆ.
ಹ್ಮ್ ಹಾಂ, ಹೌದು.
ಆದರೆ ಫಸ್ಟು ಹಾರ್ಡ್ ಮಾಡಿ ತೆಗಿತಾರೆ, ಫಸ್ಟು ಹಾರ್ಡ್ ಮಾಡಿ ತೆಗೆದು
ಹ್ಞೂ ಹಾಂ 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 ಹಾಂ
ಅದು ಆ ಕ್ರಿಸ್ಪ್ ಬರ್ಬೇಕಲ್ಲ.
ನಂತರ ಒಂದು ಕೆ ಜಿ ಹಿಟ್ಟಿನ ಕಾಳಿಗೆ ಎರಡು ಕೆ ಜಿ ಬೆಲ್ಲ, ಎರಡು ಕಾಯಿ, ಒಂದು ನೂರು ನೂರರಿಂದ ನೂರೈವತ್ತು ಗ್ರಾಮ್ ಬಿಳಿ ಎಳ್ಳು, ಬಿಳಿ ಎಳ್ಳು ಇದು ಹುರಿದು ಹಾಕ್ತಾರೆ.
ಹಾಂ ಹ್ಞೂ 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 ಹಾಂ ಹಾಂ ಬಿಳಿ. ನಮ್ಮಲ್ಲಿ ಎಳ್ಳು ಹಾಕುದಿಲ್ಲ ಅಲ್ಲ? ನಮ್ಮಲ್ಲಿ ಆ ಕಡೆ ಎಳ್ಳು ಹಾಕುದಿಲ್ಲ.
ಅಲ್ಲಿ ಎಲ್ಲ
ಇನ್ನೂ ಟೇಸ್ಟ್ ಬೇಕು ಕೊಡೋದ್ರೆ ಕಸಕಸೆ ಹಾಕ್ಬೋದು, ಕಸಕಸೆ ಫ್ರೈ ಮಾಡಿ ಹಾಕ್ಬೋದು.
ಹಾಂ
ನಮ್ಮಲ್ಲಿ ಗೇರು ಬೀಜ ಹಾಕ್ತಾರೆ.
ಇದು ಬೆಲ್ಲ ಅಲ್ವಾ ನೀವು ಉಪಯೋಗಿಸುದು?
ಬೆಲ್ಲ
ಹಾಂ,
ಅಲ್ಲಿ ಸಕ್ಕರೆ ಉಪಯೋಗಿಸ್ತೇವೆ, ಅಲ್ಲಿ ಬೆಲ್ಲ
ಗೇರು ಬೀಜ
ಇಲ್ಲ, ನಾವು ಸಕ್ಕರೆ ಇಲ್ಲ.
ಬೆಲ್ಲ ಹಾಕಲೇ ಇಲ್ಲ ನಾವು.
ನಮ್ಮಲ್ಲಿ ಗೇರು ಬೀಜ ಬಳಸ್ತಾರೆ.
ಹಾ, ಗೇರು ಬೀಜ ಬಳಸ್ಬೋದು, ಗೇರು ಬೀಜ ಬಳಸ
ಗೇರು ಬೀಜ ಬಳಸ್ತಾರೆ, ಗೇರು ಬೀಜ ದ್ರಾಕ್ಷಿ ಎಲ್ಲ ಬಳಸ್ತೇವೆ.
ಬಳಸ್ತಾರೆ.
ಆ, ಜಾಸ್ತಿ ಆಗುದು ಸಕ್ಕರೆ, ಸಕ್ಕರೆ ಇಲ್ಲೇ, ಬೆಲ್ಲ ಹಾಕ್ಲಿಕ್ಕೆ ಇಲ್ಲ ಅಲ್ಲಿ.
ನಾವು ಬೆಲ್ಲನೇ.
ಹೆಚ್ಚಾಗಿ ನಮ್ಮಲ್ಲಿ ದೇವಸ್ಥಾನಗಳಲ್ಲಿ ಸ್ವೀಟ್ ಅಂತೇಳಿ ಹೇಳುವಾಗ ಮನೋಹರ ಮಾಡ್ತಾರೆ.
ಹಾ ಹೌದು, ಆದ್ರೆ ಅವರು ಸಕ್ಕರೆ ಹಾಕ್ತಾರೆ.
ಮನೋಹರ. ಆ ಸಕ್ಕರೆ ಹಾಕಿ, ಬೆಲ್ಲ ಹಾಕಿ
ಸಕ್ಕರೆ ಹಾಕಿ
ಆದ್ರೆ ಇದು ಹೀಗಾಗುದಿಲ್ಲ, ಹೀಗಾಗುದಿಲ್ಲ.
ಮಾಡುದಿಲ್ಲ. ಇಲ್ಲ ಇಲ್ಲ, ಬೆಲ್ಲ ಹಾಕಿ ಮಾಡುದು.
ಈ ಕಲರ್ ಈ ಇದು ಬರೋದು. ಇವತ್ತು ಸ್ವೀಟ್ ತಿಂದು ತಿಂದು ಈಗಲೇ ನನ್ನ ಹೊಟ್ಟೆ ದೊಡ್ಡ ಡಬ್ಬದ ಇದಾಯ್ತು.
ಅಲ್ಲ, ಬೆಲ್ಲ ಹಾಕಿ ತುಂಬಾ ಟೇಸ್ಟ್
ಅದನ್ನು ಅದರ ಅದರ ಒಂದೇ ತಗೊಂಡು ಹೋಗ್ತಾರೆ. ಅದನ್ನು ಸ್ವೀಟ್ ಮಾಡ್ಲಿಕ್ಕೆ ಆ ಕಡೆ ಯಾರು ಮಾಡುದಿಲ್ಲ, ಕಡಿಮೆ ಅಲ್ಲಿ. ಈ ಈಗ ಅಲ್ಲಿ ನಮ್ಮಲ್ಲಿ ಇಂಥ ಬೈಕ್ ಮಾಡುದಿಲ್ಲ.
ಒಳ್ಳೆ ಉಂಟಲ್ಲ.
ಇದು ಒಳ್ಳೆಯದು. ಅಲ್ಲಿ ಒಂದು.